ಒಂದು ಕಾಲದಲ್ಲಿ ವಿಧಾನ ಪರಿಷತ್ ಮೇಲ್ಮನೆಯಾಗಿ ಬುದ್ಧಿವಂತರ ಸದನವಾಗಿತ್ತು. ಆ ಸ್ಥಾನವನ್ನು ಹಾಗೆಯೇ ಉಳಿಸಿಕೊಳ್ಳಬೇಕು. ಮೇಲ್ಮನೆ ಕೆಳಮನೆ ಆಗದಂತೆ ನೋಡಿಕೊಳ್ಳೋದು ಪ್ರತಿಯೊಬ್ಬ ಜನಪ್ರತಿನಿಧಿಯ ಕರ್ತವ್ಯವಾಗಿದೆ ಅಂತ ದಕ್ಷಿಣ ವಿಧಾನ ಪರಿಷತ್ ಅಭ್ಯರ್ಥಿ ವಾಟಾಳ್ ನಾಗರಾಜ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದಿನ ಮಹತ್ವವನ್ನ ಮೇಲ್ಮನೆ ಕಳೆದುಕೊಳ್ತಾ ಇದೆ. ಅಂದು ವಿಧಾನ ಪರಿಷತ್ಗೆ ನಾಮಕರಣವಾಗ್ತಾ ಇರುವವರು ಸಾಧಕರೇ ಆಗಿದ್ರು. ಈಗ ಆಯ್ಕೆಯಾಗುವವರಲ್ಲಿ ಅಂತಹ ಗುಣಮಟ್ಟದವರನ್ನ ಕಾಣೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕುಟುಂಬದವರು, ಪರಿಚಯದವರು ಇವರನ್ನ ಬಿಟ್ಟು ಉತ್ತಮ ಗುಣಮಟ್ಟ ಹಾಗೂ ವಾಗ್ಮಿಗಳನ್ನ ಆಯ್ಕೆ ಮಾಡುವ ಅವಶ್ಯಕತೆ ಇದೆ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಕಲಾಪದಲ್ಲಿ ಜನರ ಸಮಸ್ಯೆ ಬಗ್ಗೆ ಮಾತನಾಡುವವರೇ ಇಲ್ಲದಂತಾಗಿದೆ. ಶಿಕ್ಷಕರ ಕ್ಷೇತ್ರದ ಸಮಸ್ಯೆ ಪರಿಹಾರಕ್ಕಾಗಿ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಬೆಂಬಲಿಸುವಂತೆ ಮನವಿ ಮಾಡಿದ್ರು. ಮತ್ತೆ ತಮಿಳುನಾಡಿಗೆ 5 ಟಿಎಂಸಿ ನೀರು ಬಿಡುವ ವಿಚಾರಕ್ಕೆ ಇದೇ ಸಂದರ್ಭದಲ್ಲಿ ವಿರೋಧ ವ್ಯಕ್ತಪಡಿಸಿದರು.
ನಾನು ದಕ್ಷಿಣ ವಿಧಾನ ಪರಿಷತ್ತಿನ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಎಲ್ಲ ಶಿಕ್ಷಕರು ಇದಕ್ಕೆ ಮತವನ್ನು ಕೊಡ್ತಕ್ಕಂಥವರು ತಮಗೆ ಗೊತ್ತಿದೆ. ಆಮೇಲೆ ಮೊದಲನೇ ಮತ, ಎರಡನೇ ಮತ, ಮೂರನೇ ಮತ ಪ್ರಾಶಸ್ತ್ಯಗಳು ಭಾಳ ಇದರಲ್ಲಿ. ನಮ್ಮ ಸಾಮಾನ್ಯ ಎಲೆಕ್ಷನ್ ಥರ ಅಲ್ಲ ಇದು. ತಾವು ಇದನ್ನು ಕೊಡ್ತಕ್ಕಂಥ ನಿಮಗೆಲ್ಲ ಗೊತ್ತಿದೆ, ಅದರಲ್ಲೇನು ನಾನು ಇದು ಮಾಡಬೇಕಾಗಿಲ್ಲ. ಈ ಪರಿಸ್ಥಿತಿಯಲ್ಲಿ ವಿಧಾನ ಪರಿಷತ್ನಲ್ಲಿ ಇವತ್ತು ಒಂದು ಕಾಲದಲ್ಲಿ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಅದು ಮೇಲ್ಮನೆ, ಅದರ ಹೆಸರು ಮೇಲ್ಮನೆ. ಮೇಲ್ಮನೆಗೆ ಆಯ್ಕೆಯಾಗ್ತಾ ಇದ್ದಂಥವರು ಬಹಳ ಒಳ್ಳೊಳ್ಳೆ ಅದ್ಭುತವಾದಂಥ ಜನ. ಅದು ಮೊದಲನೇ ಸಭಾಪತಿ KT Bhashyam, ಸ್ವಾತಂತ್ರ್ಯ ಹೋರಾಟಗಾರದಲ್ಲಿ ಅದ್ಭುತವಾದಂಥ ಪ್ರಚಂಡ ವ್ಯಕ್ತಿ KT Bhashyam. ಅದಾದಮೇಲೆ ಎಂತೆಂಥ ಮಹನೀಯರು, MPL Shastri ಅಂತೇಳಿ ಅದ್ಭುತ, JB Mallaradhya, MPL Shastri ಎಲ್ಲೂ ಭಾಳ. ವಿಧಾನ ಪರಿಷತ್ತನ್ನು ನಾವು ಆ ಮಟ್ಟದಲ್ಲೇ ಇಟ್ಕೊಳ್ಬೇಕು. ಯಾವುದೇ ಪಾರ್ಟಿಯವರಾಗಿರಲಿ, ಯಾರೇ ಇರಲಿ, ವಿಧಾನ ಪರಿಷತ್ತಿಗೆ ಕಳಂಕ ಆಗಬಾರ್ದು. ಆ ಮೇಲ್ಮನೆ ಅನ್ನೋದು ಕೆಳಮನೆ ಆಗಬಾರ್ದು. ಆ ಮಟ್ಟದಲ್ಲಿ ನೋಡ್ಕೊಳ್ಬೇಕಾದ್ದು ರಾಜ್ಯದ ಎಲ್ಲ ಪಕ್ಷಗಳ ಮುಖಂಡರುಗಳ ಮತ್ತು ಸಿದ್ಧಾಂತಗಳಾಗಬೇಕು.
ಇತ್ತೀಚಿನ ದಿನಗಳಲ್ಲಿ ವಿಧಾನ ಪರಿಷತ್ತು ತನ್ನ ಗಾಂಭೀರ್ಯವನ್ನು ಕಳ್ಕೊಳ್ತಾ ಇದೆ ಬಹಳ. ಏನು ನಾಮಕರಣ ಮಾಡೋದು, ಯಾರು ನಾಮಕರಣ ಅಂದರೆ ಏನು, ನಾಮಕರಣ ಯಾರನ್ನು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಅದರದೇ ಆದಂಥ ಸಂವಿಧಾನದಲ್ಲಿ ಅದು ಅದಕ್ಕೆ ಅಂತ ಇದೆ. ಅದೆಲ್ಲವನ್ನು ಬಿಟ್ಟು ನಾಮಕರಣ ಯಾರಿಗೆ ಬೇಕಾದ್ರೂ ಮಾಡಿಬಿಡಿ, ಏನು ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ವಿಧಾನಸಭೆಯಿಂದ ಆಯ್ಕೆ ಆಗಬೇಕು, 10 ಜನವೋ 7 ಜನವೋ ಆಯ್ಕೆ ಆಗಬೇಕು. ಯಾರು ಆಯ್ಕೆ ಆಗಬೇಕು? ಎಲ್ಲ ಬರೀ ನಮ್ಮ ನೆಂಟರು ಬಂದು ಬಳಗ ಇವ್ರನ್ನ ಆಯ್ಕೆ ಮಾಡ್ಬೋಣ, ಇನ್ನೇನು ಹೆಂಗೂ ಬಂದಿದೆ, ಇಂಥ ಸಂದರ್ಭ ಬಂದಿದೆ ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.